ಎಷ್ಟ ದೂರ ಐತೆ ಯವ್ವ ಕೆಟ್ಟ ಬಿಸಲಾಗ ಬಂದೆ ನವ್ವ ಮಲೈನ ಗುಡ್ಡಕ, ಮಲೈನ ಗುಡ್ಡಕ. ಹುಟ್ಟ ಬಂಜಿ ಯವ್ವ ನಾನು ನಿಷ್ಠ ಮನಸ್ಸಿಲೆ ಬಂದೆ ನವ್ವ ಮಕ್ಕಳ ಬೇಡೋದಕ್ಕ.
ಎಟ್ಟ ದೂರ ಐತೆ ಯವ್ವ ಕೆಟ್ಟ ಬಿಸಿಲಾಗ ಬಂದಿ ನಾವು ಮಲೈನ ಗುಡ್ಡಕ. ಹುಟ್ಟ ಬಂಜಿ ಯವ್ವ ನಾನು ನಿತ್ಯ ಮನಸ್ಸಿಲಿ ಬಂದಿ ನವ್ವ ಮಕ್ಕಳ ಬೇಡುದಕ.
ಅವರು ಇವರು ಕೂಡಿಕೊಂಡ ಶೇರದ ಮಾತೊಂದಾಡತಾರ, ಯಾರೇನ ಮಾಡಬೇಕ ದೇವರ ತಂದದಕ, ದೇವರ ತಂದದಕ. ಎಟ್ಟ ಸಂಪತ್ತಿದ್ದಾರೇನ ಸುಡಬೇಕವ್ವ ಬಗಲಾಗ ಮಕ್ಕಳಾಗೋದಕ. ಎಟ್ಟ ಸಂಪತ್ತಿದ್ದಾರೇನ ಸುಡಬೇಕವ್ವ ಬಗಲ ಮಕ್ಕಳಾಗೋದಕ. ಎಷ್ಟ ದೂರ ಐತೆ ಯವ್ವ ಕೆಟ್ಟ ಬಿಸಲಾಗ ಬಂದೇನವ್ವ ಮಲೈನ ಗುಡ್ಡಕ, ಮಲೈನ ಗುಡ್ಡಕ. ಹುಟ್ಟ ಬಂಜಿ ಯವ್ವ ನಾನು ನಿಷ್ಠ ಮನಸ್ಸಿಲೆ ಬಂದೆ ನವ್ವ ಮಕ್ಕಳ ಬೇಡುದಕ.
ಹುಟ್ಟ ಬಂಜಿ ಯವ್ವ ನಾನು ನಿತ್ಯ ಮನಸ್ಸಿಲಿ ಬಂದಿ ನವ್ವ ಮಕ್ಕಳ ಬೇಡುದಕ.
ಅಕ್ಕ ತಂಗ್ಯಾರೋಳ ಮಂದಿ ಚಿಕ್ಕವಳಾಗಿ ಹುಟ್ಟಿನಪ್ಪ ಚಿಂತೆ ಮಾಡಾಕ, ಚಿಂತೆ ಮಾಡಾಕ. ಅಕ್ಕ ಪಕ್ಕ ತೆಕ್ಕೆಗ ರೊಕ್ಕ ಹಪ್ಪಳ ಸ್ಯಾಂಡಿಗೆಲ್ಲ ಲೆಕ್ಕ ಕೊಟ್ಟ ತರಲಾಕ. ಅಕ್ಕ ಪಕ್ಕ ತೆಕ್ಕೆಗ ರೊಕ್ಕ ಹಪ್ಪಳ ಸ್ಯಾಂಡಿ ಎಲ್ಲ ಲೆಕ್ಕ ಕೊಟ್ಟ ತರಲಾಕ. ಎಷ್ಟ ದೂರ ಐತೆ ಯವ್ವ ಕೆಟ್ಟ ಬಿಸಿಲ ಬಂದೆ ನವ್ವ ಮಲೈನ ಗುಡ್ಡಕ, ಮಲೈನ ಗುಡ್ಡಕ. ಹುಟ್ಟ ಬಂಜಿ ಯವ್ವ ನಾನು ನಿಟ್ಟ ಮನುಷ್ಯಲೆ ಬಂದೆ ನವ್ವ ಮಕ್ಕಳ ಬೇಡೋದಕ.
ಹುಟ್ಟ ಬಂಜಿ ಯವ್ವ ನಾನು ನಿತ್ಯ ಮನಸ್ಸಿಲಿ ಬಂದೆ ನವ್ವ ಮಕ್ಕಳ ಬೇಡುದಕ.
ಅಂಜಿ ನಡಿಬೇಕವ್ವ ತಂಗಿ ಬಂಜಿ ತಾನ ಬರಬಾರದವ್ವ ಹೆಣ್ಣಿನ ಜಲಮಕ, ಹೆಣ್ಣಿನ ಜಲಮಕ.
ವಾರಿಗೆ ಗೆಳತ್ಯರ ಕೋಡಿ ಸೇರದ ಮಾತೊಂದಾಡತಾರ ಮಕ್ಕಳಾಗೋದಕ್ಕ. ವಾರಿಗೆ ಗೆಳತ್ಯರ ಕೋಡಿ ಸೇರದ ಮಾತೊಂದಾಡತಾರ ಮಕ್ಕಳಾಗೋದಕ್ಕ. ಎಷ್ಟ ದೂರ ಐತೆ ಯವ್ವ ಕೆಟ್ಟ ಬಿಸಿಲಾಗ ಬಂದೆ ನವ್ವ ಮಲೈನ ಗುಡ್ಡಕ್ಕ, ಮಲೈನ ಗುಡ್ಡಕ್ಕ. ಹುಟ್ಟ ಬಂಜಿಯವ್ವ ನಾನು ನಿಷ್ಠ ಮನಸ್ಸಿಲಿ ಬಂದೆ ನವ್ವ ಮಕ್ಕಳ ಬೇಡುದಕ್ಕ.
ಪುಟ್ಟ ಬಂಜಿಯವ್ವ ನಾನು ನಿತ್ಯ ಮನಸ್ಸಿಲಿ ಬಂದೆ ನಾವು ಮಕ್ಕಳ ಬೇಡುದಕ್ಕ.
ಹೆಚ್ಚಿಗೇನು ಬೇಕಾಗಿಲ್ಲ ಮಕ್ಕಳ ಒಂದ ಕೊಟ್ಟರ ಸಾಕು ಗುಡ್ಡದ ಮಲ್ಲಯ್ಯ, ಗುಡ್ಡದ ಮಲ್ಲಯ್ಯ. ಹಡದ ಒಂದ ವರ್ಷದ ಒಳಗ ಮಕ್ಕಳ ಕರ್ಕೊಂಡ ಬರ್ತೀನಪ್ಪ ಹರಕೆಯ ತೀರ್ಸಾಕ. ಹಡದ ಒಂದ ವರ್ಷದ ಒಳಗ ಮಕ್ಕಳ ಕರ್ಕೊಂಡ ಬರ್ತೀನಪ್ಪ ಹರಕೆಯ ತೀರ್ಸಾಕ. ಎಷ್ಟ ದೂರ ಐತೆ ಯವ್ವ ಕೆಟ್ಟ ಬಿಸಿಲಾಗ ಬಂದಿನವ್ವ ಮಲೈನ ಗುಡ್ಡಕ, ಮಲೈನ ಗುಡ್ಡಕ. ಹುಟ್ಟ ಬಂಜಿಯವ್ವ ನಾನು ನಿಷ್ಠ ಮನುಷ್ಯಲೆ ಬಂದೆ ನವ್ವ ಮಕ್ಕಳ ಬೇಡುದಕ್ಕ.
ಪುಟ್ಟ ಬಂಜಿಯವ್ವ ನಾನು ನಿತ್ಯ ಮನಸ್ಸಿಲಿ ಬಂದೆ ನಾವು ಮಕ್ಕಳ ಬೇಡುದಕ್ಕ.
ಅಪ್ಪನ ದೈವಂದಾದ ಬಳಕ ಬಿತ್ತೋ 21 ದಿನಕ ತಾಯಿಯ ಗರ್ಭಕ, ತಾಯಿಯ ಗರ್ಭಕ. 9 ತಿಂಗಳಾದ ಬಳಕ ಜೀವ ಇಟ್ಟಳ ತಾಯವ್ವ ಕೂಸಿನ ಜಲಮಕ. 9 ತಿಂಗಳಾದ ಬಳಕ ಜೀವ ಇಟ್ಟಳ ತಾಯವ್ವ ಕೂಸಿನ ಜಲಮಕ. ಎಷ್ಟ ದೂರ ಐತೆ ಯವ್ವ ಕೆಟ್ಟ ಬಿಸಿಲಾಗ ಬಂದೆ ನವ್ವ ಮಲೈನ ಗುಡ್ಡಕ, ಮಲೈನ ಗುಡ್ಡಕ. ಹುಟ್ಟ ಬಂಜಿಯವ್ವ ನಾನು ನಿಷ್ಠ ಮನಸ್ಸಿಲೆ ಬಂದೆ ನವ್ವ ಮಕ್ಕಳ ಬೇಡುದಕ್ಕ.
ಪುಟ್ಟ ಬಂಜಿಯವ್ವ ನಾನು ನಿತ್ಯ ಮನಸ್ಸಿಲಿ ಬಂದಿ ನವ್ವ ಮಕ್ಕಳ ಬೇಡುದಕ್ಕ.
ದೇಶದ ಒಳಗ ವಾಸುಳ ಮಾಲಾಪುರ ಗುಡ್ಡದ ಮಲ್ಲಯ್ಯನ ತಳಗ, ಗುಡ್ಡದ ಮಲ್ಲಯ್ಯನ ತಳಗ. ಸತ್ಯ ಶರಣರವ್ವ ತಂಗಿ ನಿತ್ಯ ಶರಣರವ್ವ ತಂಗಿ ಆರುಡ ಪಾದಕ. ಸತ್ಯ ಶರಣರವ್ವ ತಂಗಿ ನಿತ್ಯ ಶರಣರವ್ವ ತಂಗಿ ಆರುಡ ಪಾದಕ. ಎಷ್ಟ ದೂರ ಐತೆ ಯವ್ವ ಕೆಟ್ಟ ಬಿಸಿಲಾಗ ಬಂದೆ ನವ್ವ ಮಲೈನ ಗುಡ್ಡಕ, ಮಲೈನ ಗುಡ್ಡಕ. ಹುಟ್ಟ ಬಂಜಿಯವ್ವ ನಾನು ನಿಷ್ಠ ಮನಸ್ಸಿಲೆ ಬಂದೆ ನವ್ವ ಮಕ್ಕಳ ಬೇಡುದಕ್ಕ, ಮಕ್ಕಳ ಬೇಡುದಕ್ಕ.